ಗೋವುಗಳನ್ನ ಸಾಕಿದ್ದಾರೆ. ಹೀಗೆ ಸತ್ಯುಗದಲ್ಲಿ ಒಳ್ಳೆ ಸುಂದರವಾಗಿರ್ತಕ್ಕಂಥ ಮ್ಯೂಸಿಕ್ ಇರುತ್ತೆ. ಆ ಮ್ಯೂಸಿಕ್ ಎಲ್ಲಾನು ಕೂಡ ಇಲ್ಲಿ ಹಾಕಿರ್ತಾರೆ ಯಾವಾಗಲೂ ಕೂಡ. ಕೃಷ್ಣ ರಿವರ್ ಹರಿತಾ ಇದೆ ನೋಡಿ. Well maintained. ಸೂರ್ಯ ಯೋಗ ಪ್ರಾಂಗಣ ಇದು. ಅಂದರೆ ಸನ್ ಬಾತ್ ತಗೊಳಕ್ಕೋಸ್ಕರ ಈ ಥರ ಮಾಡಿದ್ದಾರೆ. ಸುತ್ತಲೂ ದೇವಗನ್ನೇರಿ ಗಿಡಗಳನ್ನ ನೆಟ್ಟಿದ್ದಾರೆ. ಸತ್ಯುಗ ಬರುತ್ತೆ ಅನ್ನೋದಕ್ಕೆ ಇವೆಲ್ಲ ಪ್ರೂಫುಗಳು. ಸತ್ಯುಗ ಇತ್ತು, ಈಗ ಮತ್ತೆ ಸತ್ಯುಗ ಬರುತ್ತೆ ಅನ್ನೋದಕ್ಕೆ ಇವೆಲ್ಲ ವ್ಯವಸ್ಥೆಗಳು ಈಗಲೇ ಕಾಣುತ್ತೆ. ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಎಲ್ಲ ವೆಲ್ ಮೇಂಟೈನ್ ನೋಡಿ.
ಕೂತ್ಕೊಳ್ಳೋಕೆ ಬೆಂಚುಗಳು.
నేనంటే నవ్వుతున్నా.
ହଁ, ଜଣେଇକି ଯିବ ତାଙ୍କୁ। ଆମର ସେବା ନଥିବ କହିଲେ ତାଙ୍କୁ ଜଣେଇକି ଯିବ। କଣ କହିଲେ ଆମେ ଅନ୍ୟ ଷ୍ଟେଟ୍ରୁ ଆସିଛୁ ନା, ନ ଜଣେଇଲେ ଅସୁବିଧା ଅସୁବିଧା ହବ ବୋଲି। ଏବେ କ'ଣ ବୋଲେ ମୋର ଡାଟା କିଛି ଏଣ୍ଟ୍ରି କରୁନାହାନ୍ତି, ମାନେ ଟ୍ରାଏଲରେ ଅଛି, ଖାଲି କିଛି ନୋଟ୍ କରିନି ମୋର।
ಬಾಬಾ ಎಷ್ಟೊಂದು ಸುಖ ಕೊಡ್ತಾರೆ. ಇಷ್ಟೊಂದು ಸುಖ ಕೊಡ್ತಕ್ಕಂಥ ತಂದೆ ಪ್ರಪಂಚದಲ್ಲಿ ಯಾರೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಶಿವಾಲಯ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಶಿವಲಿಂಗ ಶೇಪನ್ನೇ ಗಿಡಗಳನ್ನ ಬೆಳೆಸಿದ್ದಾರೆ. ಬೋಟಿಂಗ್ ಕೂಡ ಇದೆ. ಸ್ವಿಮ್ಮಿಂಗ್ ಇದೆ, ಬೋಟಿಂಗ್ ಇದೆ. ಆರೋಗ್ಯ ತುಂಬ ಸುಧಾರಿಸುತ್ತೆ ಇಲ್ಲಿಗೆ ಬಂದು ಬಾಬಾ ಅವ್ರ ಮನೆಯಲ್ಲಿದ್ದು ಇಲ್ಲೆಲ್ಲ ಮೆಡಿಟೇಷನ್ ಎಲ್ಲ ಮಾಡಿ ಎಲ್ಲ ಥರದ ಟ್ರೀಟ್ಮೆಂಟ್ಸ್ ಎಲ್ಲ ತೊಗೊಂಡು ಖುಷಿಯಾಗಿದ್ದು ಹೋಗ್ಬೋದು. ಸಂಗಮ ಇರೋದೇ ಖುಷಿಯಾಗಿರುವಂಥ ಒಂದು ಯುಗ. ಇಂಥ ಯುಗದಲ್ಲಿ ಕೆಲವರು ಮೋಜಿನಲ್ಲಿರೋದ್ರ ಬದಲು ಕನ್ಫ್ಯೂಷನ್ ಆಗಿಬಿಡ್ತಾರೆ. ಕನ್ಫ್ಯೂಷನ್ ಆಗೋ ಅವಶ್ಯಕತೆ ಇಲ್ಲ. ಬೋಟ್ನಲ್ಲಿ ಹೋಗೋದಕ್ಕೋಸ್ಕರ ನೋಡಿ ಬೋಟುಗಳೆಲ್ಲ ರೆಡಿಯಾಗಿದ್ದಾವೆ, ಜೂಲಾಗಳು.
ಕುಡಿಯೋ ನೀರು. ಮೊಲಗಳನ್ನ ಸಾಕಿದ್ದಾರೆ. ಫೌಂಟೈನ್ ಮಾಡ್ತಾ ಇದ್ದಾರೆ ಇನ್ನು. ಆಟ ಆಡೋಕ್ಕೋಸ್ಕರ.
ఆంగ్ల నూతన సంవత్సర శుభాకాంక్షలు. ఆశ్రమ ఆరోగ్య సాధకులకు విజ్ఞప్తి. ఈరోజు సాయంత్రం 5 గంటల నుండి 6 గంటల వరకు డాక్టర్ బేలి శ్రీనివాస్, మన ఆరోగ్యాలయ మెడికల్ సూపరింటెండెంట్ గారు
ಜಿಮ್ ಕೂಡ ಇದೆ ಇಲ್ಲಿ.
ప్రకృతి చికిత్సలపై అవగాహన కల్పిస్తారు. ఈ ప్రసంగం నాలుగో బ్లాక్ స్టేట్ భవన్ ఎదురుగా ఉన్న ఈశ్రమ మహల్.
ಜಿಮ್ ಎಲ್ಲ ಮಾಡ್ಬೋದು.
ఈరోజు సాయంత్రం 5 గంటలకు నాలుగో బ్లాక్ స్టేట్ భవన్ ఎదురుగా ఉన్న ఈశ్రమ మహల్ నందు మన మెడికల్ సూపరింటెండెంట్ గారైన డాక్టర్ బేలి శ్రీనివాస్ గారి చేత ప్రకృతి చికిత్సలపై ఆరోగ్య అవగాహన ప్రసంగం ఏర్పాటు చేయడం జరిగింది.
ಸೀನಿಯರ್ ಸಿಟಿಜನ್ಸ್ಗೆ ವೆಹಿಕಲ್ ಓಡಾಡೋಕ್ಕೆ ಇದೆ. ವಯಸ್ಸಾಗಿರೋರಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಅನೌನ್ಸ್ಮೆಂಟ್ ಆಗ್ತಾ ಇರುತ್ತೆ ಪ್ರೋಗ್ರಾಮ್ಸ್ ಏನೇನು ಅಂತ.
కావున ఆశ్రమ ఆరోగ్య సాధకులు సాయంత్రం 5 గంటలకు ఈశ్రమ మహల్ నందు వెళ్ళవలసిందిగా కోరుచున్నాను. ధన్యవాదములు. Good morning to all health aspirants. We are glad to inform you that today at 5 p.m. in the evening, there will be a health lecture by Dr. Mary Srinivas, Medical Superintendent of our Arogyalaya, on the topic Naturopathy Treatment, Death Dog.
ಇದೆಲ್ಲ ಅಕಾಮಿಡೇಷನ್ ಇರೋವಂಥ ರೂಮ್ಸ್. Prithvi Bhavan,
So we request everyone to join the session on time and get benefits by the same.
Jal Bhavan, Akash Bhavan ಅಂತ 5 ತತ್ವಗಳದ್ದು ಹೆಸರುಗಳು ಇಟ್ಬಿಟ್ಟಿದ್ದಾರೆ.
Thank you all. Wish you all a happy New Year. आश्रम के रहवासी सभी साधकों से अनुरोध है, आज अपने यहाँ आए हुए सभी आश्रम के साधकों को स्वागत है, स्वागत है। नया साल का मुबारक हो, मुबारक हो। आज हमारे यहाँ जॉइन हुए साधकों से निवेदन है, आज शाम ठीक 5 बजे फोर्थ ब्लॉक के भवन के सामने वाली ईश्वरमा महल में डॉक्टर श्रीनिवास आरोग्य के मेडिकल में आपको स्पीच रहेगा।
ಫಿಸಿಯೋಥೆರಪಿ ಭವನ ಇಲ್ಲಿ.
इसलिए आप सबसे अनुरोध है, आप शाम ठीक 5 बजे फोर्थ ब्लॉक स्टेट भवन के सामने वाली ईश्वरमा महल में पहुंच जाइएगा। धन्यवाद।
ಇಲ್ಲಿ ಸ್ಯಾಂಡ್ ವಾಕ್ ಕೂಡ ಇದೆ.
ಸ್ಯಾಂಡ್ ಮೇಲೆ ನಡಿಬೋದು. ವೆರೈಟಿ ವೆರೈಟಿ ಪಕ್ಷಿಗಳನ್ನು ಕೂಡ ಇಲ್ಲಿ ಸಾಕಿದ್ದಾರೆ. ಮಾವಿನಕಾಯಿಗಳೆಲ್ಲ ಇದೆ ನೋಡಿ, ಮಾವಿನ ಮರ ಇದೆ, ಬಿದಿರಿದೆ. ಬಾಬಾ ಹೇಳ್ತಾರಲ್ಲ, ಇದು ಎಜುಕೇಷನ್ ಯೂನಿವರ್ಸಿಟಿ ಆಗಿದೆ, ಡಿವೈನ್ ಹಾಸ್ಪಿಟ್ಲ್ ಆಗಿದೆ, ಆಶ್ರಮ ಆಗಿದೆ, ಎಷ್ಟೊಂದು ಹೆಸರುಗಳು ಹೇಳ್ತಾರಲ್ಲ, ಇದನ್ನೆಲ್ಲ ಪ್ರಾಕ್ಟಿಕಲ್ನಲ್ಲಿ ಮಾಡಿಟ್ಟಿದ್ದಾರೆ. ಸುಪ್ರೀಂ ಸರ್ಜನ್ ಬಂದು ಇಷ್ಟೆಲ್ಲ ಮಾಡಿಸ್ತಾ ಇದ್ದಾರೆ ಮಕ್ಕಳ ಮುಖಾಂತರ. ಸ್ಯಾಂಡ್ ಮೇಲೆ ನಡೀತಾ ಇದ್ರೆ ಹಂಗೆ ಕಾಲುಗಳು ಜೋಮ್ ಗೀಮೆಲ್ಲ ಅವೆಲ್ಲ ಹೊರಟೋಗ್ಬಿಡುತ್ತೆ. ಡೈನಿಂಗ್ ಹಾಲ್ ನೋಡಿ ಯಾವ ಥರ ಇದೆ. 12 ಗಂಟೆಗೆ ಊಟ, ಬೆಳಗ್ಗೆ 8 ಗಂಟೆಗೆ ಟಿಫನ್ನು. ಯಾರ್ಯಾರಿಗೆ ಯಾವ ಥರ ಯಾವ ಥರ ಊಟ ಬೇಕೋ ಎಲ್ಲ ಕೊಡ್ತಾರೆ. BKSಗೆ ಬೇರೆ ಊಟ, ನಾನ್ BKSಗೆ ಬೇರೆ ಊಟ. ದೊಡ್ಡ ದೊಡ್ಡ ಫ್ಯಾನ್ಗಳು ಫಿಟ್ ಮಾಡಿದ್ದಾರೆ. ಕೂತ್ಕೊಳ್ಳೋಕ್ಕೆಲ್ಲ ಒಳ್ಳೊಳ್ಳೆ ಸೋಫಾಗಳು. ಇಲ್ಲಿ ಮೆಡಿಟೇಷನ್ ಹಾಲ್ ಇದೆ.
आपका महल भी इधर ही है, ईश्वरम्मा महल।
ಹಾಂ
मैंने कुछ प्रोग्राम वगैरह होगा ना, वो सामने वाला वही बिल्डिंग है। अभी बंद है, शाम को खुलेगा।
ಹೋ ಹೋ ಓಕೆ ಓಕೆ
आपका अनाउंसमेंट सब होगा, रूम में भी आपको मैंने आवाज़ आएगा।
Okay okay.
हाँ, ये जूता इधर निकाल दीजिए, जरूरत नहीं।
ಹ್ಞೂ
आपको सुबह सुबह मुरली भी होता है इधर।
अच्छा, अच्छा।
अमृत वेला मुरली 3:30 बजे से। हाँ। अभी अव्यक्त मास है ना, 3:30 बजे से आपको माने अमृत वेला होगा, उसके बाद तुरंत मुरली भी चलाएंगे।
Okay, okay.
कोई भी दीदी इधर बैठ के मुरली चलाएंगे।
Very good.
अभी ज़्यादा मेंबर है तो इधर करेंगे क्लास।
हाँ, जास्ती।
मेडिटेशन।
आज तो 100 लोग के ऊपर आएंगे ना?
नहीं, अभी 20 लोग आए हैं और 20 लोग आएंगे शायद।
हाँ, ओके।
बाद में आएंगे शायद, आज भी आएंगे, धीरे धीरे आएंगे। फिर क्या है?
इधर जो भी आते हैं ना नया, उनको कोर्स कराते हैं क्या?
हाँ, कराते हैं।
अच्छा, वेरी गुड।
सब कुछ होता है। अज्ञानी को भी कराते हैं ना, हाँ। अलग भाषा वाले को भी कराते हैं, बंगाली भी कराते हैं, हिंदी में भी कराते हैं।
बहुत बढ़िया है।
अभी ये इस साल ही इनॉग्रेशन किया सिलू दीदी।
अच्छा, वेरी गुड।
जनवरी में इधर लिखा है डेट, हाँ, हाँ। जनवरी 2024, 26 जनवरी 2026 में ये इनॉग्रेशन किया।
हाँ, हाँ, हाँ।
अब जयंती दीदी भी आए थे ना।
Okay, okay, okay.
एक महीना पहले जयंती अभी कन्नन दीदी है बंगाल के।
बढ़िया है। अच्छा, ये बाबा का। लाइट डालो।
लाइट ना उधर है लाइट।
ओके।
ये लाइट लगा।
हाँ, वेरी गुड।
अभी शाम को आएंगे तो सब लाइट सब ऑन रहेगा।
Okay, okay. Maintain किया है, वंडरफुल। कितना स्वच्छता है। हाँ जी।
सबको एंगेज किया हुआ है ना, स्टाफ सब क्लीन रखेंगे, नहीं तो कैसे?
फिर भी लौकिक दुनिया में लोगों को आते हैं, जाते हैं, फिर भी इतना मेंटेन करना।
हाँ, इधर मेंटेन करना, एक्स्ट्रा स्टाफ है, तुरंत उनका ड्यूटी, माने दो शिफ्ट रहता है, सुबह 6 बजे से 2, फिर 2 बजे से रात का 8-9 बजे तक दो शिफ्ट वाले, एक जाएगा तो दूसरा आ जाएगा। वो shift wise, block wise, हर रूम के लिए, हर जगह के लिए आपको
600 लोग स्टाफ करते हैं इधर सेवा।
बाहर से आते हैं, फिर घर पे चले जाते हैं।
Okay, okay.
माने इधर रेसिडेंट स्टाफ 100 है।
हाँ, हाँ।
बाकी बाहर से 500 स्टाफ।
बीके भी इधर परमानेंट सेवा में है?
10
10 लोग। अच्छा, अच्छा।
तो रेडी करेंगे।
कितना?
ये 2012 से हुआ है। मैं तो अभी आया, अभी 13 तारीख को मैं भी।
2012 से स्टार्ट हुआ।
हुआ है, धीरे धीरे ये सब एक्सपांड कर रहे हैं।
बाबा करा रहे हैं।
जूता कभी रखेंगे तो ऐसे रखना।
Okay, okay.
क्योंकि वो सब नियम है इधर।
हाँ, ओके, ओके।
वो वीडियो देखा नहीं है शायद, कभी रखेंगे।
अच्छा, अच्छा।
नॉर्मल लोगों के लिए।
हाँ, हाँ।
वो हमारा ब्रह्मा का, बाबा का।
Okay, okay.
BKs के लिए ये है।
ओके।
ये सब आपके लिए उधर।
बाबा का भोग लगता है, ಭೋಗ ಇಡ್ತಾರೆ ಇಲ್ಲಿ ಬಾಬಾ.
ये भी अभी नया इस साल ही सब कुछ बनाया मैंने। अच्छा। धीरे धीरे एक्सपेंड कर रहे हैं ना, लोग इंटरेस्टेड हैं अभी।
बढ़िया।
नेचर केयर के लिए तो धीरे धीरे सब कर रहे हैं।
बढ़िया।
डोनेट।
600-700 ಜನ ವರ್ಕ್ ಮಾಡ್ತಾರಂತೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಭಾಳ well maintained, neat and clean ಆಗಿದೆ. ಪ್ರತಿಯೊಬ್ಬ ಬಾಬನ ಮಕ್ಕಳು ಕೂಡ ಹಾಸ್ಪಿಟ್ಲ್ಗಳಿಗೆ ಹೋಗೋ ಬದಲು ಇಲ್ಲಿಗೆ ಬಂದು ಇಲ್ಲಿದ್ದು ಒಂದು 10 10 ದಿವಸ, 15 ದಿವಸ ಇದ್ದು, ಏನು ಅದ್ಭುತವಾದಂಥ ಒಂದು ವ್ಯವಸ್ಥೆಗಳು, ಹೇಳೋಕ್ಕೆ ಶಬ್ದಗಳು ಸಾಲದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಥರದ ಯೋಗ ಕ್ರಿಯೆಗಳು, ಯೋಗಗಳು ಕೂಡ ಮಾಡಿಸ್ತಾರೆ ಇಲ್ಲಿ. ಒಮ್ಮೆ ಬಂದು ಇಲ್ಲೆಲ್ಲ ಇದ್ದು ಆರೋಗ್ಯವಾದಂಥ ಜೀವನವನ್ನು ರೂಪಿಸ್ಕೋಬೋದು. ಯಾರಿಗೆಲ್ಲ ಯಾವುದೇ ಸಮಸ್ಯೆ ಇರ್ಬೋದು, ಸಮಸ್ಯೆ ಇಲ್ದಿರ ಇರ್ಬೋದು, ಬಂದ್ರೂ ಕೂಡ ಒಂದು ರೀತಿಯಲ್ಲಿ ಒಳ್ಳೆಯ ಹೆಲ್ತ್ ಅಪ್ಡೇಟ್ ಆಗುತ್ತೆ. ಎಲ್ರಿಗೂ welcome. Satyanarayana Raju, ಮೆಂಟೇನ ಸತ್ಯನಾರಾಯಣ ರಾಜು ಅವ್ರದ್ದು ಆರೋಗ್ಯಾಲಯ ಮತ್ತು ಯೋಗಾಶ್ರಮ ಎಲ್ಲನೂ ಕೂಡ ಸಾಧಕರಿಗೆ welcome. ಓಂ ಶಾಂತಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲ ವಿಚಾರಗಳನ್ನು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಎಲ್ಲೆಲ್ಲಿ ಏನೇನಿದೆ ವ್ಯವಸ್ಥೆಗಳು. ಭಾರತದಲ್ಲಿ ಬರಲಿರ್ತಕ್ಕಂಥ ಸ್ವರ್ಗದ ಸೀನ್ರೀಸ್ ಎಲ್ಲ ಮಾಡಿದ್ದಾರೆ. ಒಂದೊಂದು ಭವನಕ್ಕೆ ಒಂದೊಂದು ಹೆಸರಿಟ್ಬಿಟ್ಟಿದ್ದಾರೆ. ಪಂಚತತ್ವಗಳದ್ದೇ ಹೆಸರಿಟ್ಬಿಟ್ಟಿದ್ದಾರೆ ಭವನಗಳಿಗೆ. ಬಸ್ಸುಗಳು ಕೂಡ ಇದೆ. ಜನ ಬಂದರೆ ಜಾಸ್ತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ಕೊಂಡು ಬರೋಕ್ಕೆ, ಮತ್ತು ವಾಹನಗಳಿಗೆ ಲೋಕಲ್ನಲ್ಲಿ ವಯಸ್ಸಾಗಿರೋರಿಗೆಲ್ಲ ಕರ್ಕೊಂಡು ಬರೋಕ್ಕೆ ಎಲೆಕ್ಟ್ರಿಕ್ ಚಾರ್ಜಿಂಗ್ ವೆಹಿಕಲ್ಸ್ ಕೂಡ ಇದೆ. ಓಂ ಶಾಂತಿ.